ಹಲೋ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ವಿಸರ್ಜನಾಂಗದ ಅಂಗಗಳ ಕಾರ್ಯಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ವಿಸರ್ಜನಾಂಗ ಅಂಗಗಳ ಕಾರ್ಯಗಳು. ಒಂದನೇದು ನೆಫ್ರಾನ್, ಫಸ್ಟಿಗೆ ಬರುವುದು ನೆಫ್ರಾನ್. ಇದು ವಿಸರ್ಜನಾಂಗ ವ್ಯೂಹದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ. ನೆಫ್ರಾನ್ ಎಂದರೇನು ಅಥವಾ ನೆಫ್ರಾನ್ನ ಕಾರ್ಯ ಕೇಳಿದರೆ ವಿಸರ್ಜನಾಂಗ ವ್ಯೂಹದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ ಅಂತ ಹೇಳಬೇಕು. ನೆಕ್ಸ್ಟ್ ಇದರ ಕಾರ್ಯ ನೈಟ್ರೋಜನ್ ಯುಕ್ತ ಸಂಯುಕ್ತ ತ್ಯಾಜ್ಯಗಳ ವಿಸರ್ಜನೆ, ನೈಟ್ರೋಜನ್ ಯುಕ್ತ ಸಂಯುಕ್ತ ತ್ಯಾಜ್ಯಗಳ ವಿಸರ್ಜನೆ, ನೀರು ಮತ್ತು ಅಯಾನುಗಳ ಸಮತೋಲನ, ನೀರು ಮತ್ತು ಅಯಾನುಗಳ ಸಮತೋಲನ ಮತ್ತು ಮೂತ್ರದ ಉತ್ಪಾದನೆ. ನೆಫ್ರಾನ್ ಕಾರ್ಯ ನೈಟ್ರೋಜನ್ ಸಂಯುಕ್ತ ತ್ಯಾಜ್ಯಗಳ ವಿಸರ್ಜನೆ, ನೀರು ಮತ್ತು ಅಯಾನುಗಳ ಸಮತೋಲನ. ನೆಕ್ಸ್ಟ್ ಬರೋದು ಮೂತ್ರಪಿಂಡ. ಮೂತ್ರಪಿಂಡ ಇದು ರಕ್ತವನ್ನು ಸೋಸುವುದು ಮತ್ತು ತ್ಯಾಜ್ಯ ವಸ್ತುಗಳ ಹೊರಹಾಕುವಿಕೆ. ರಕ್ತವನ್ನು ಸೋಸುವುದು ಮತ್ತು ತ್ಯಾಜ್ಯ ವಸ್ತುಗಳ ಹೊರಹಾಕುವಿಕೆ. ನೆಕ್ಸ್ಟ್ ಬರೋದು ಮೂತ್ರಕೋಶ. ಮೂತ್ರದ್ವಾರದ ಮೂಲಕ ಮೂತ್ರ ವಿಸರ್ಜನೆ ಆಗುವವರೆಗೂ ಮೂತ್ರಕೋಶದಲ್ಲಿ ಸಂಗ್ರಹವಾಗುತ್ತದೆ ಮೂತ್ರಕೋಶ. ನೆಕ್ಸ್ಟ್ ಬರೋದು ಮೂತ್ರದ್ವಾರ, ಮೂತ್ರವನ್ನು ಹೊರಹಾಕುವುದು ಮೂತ್ರದ್ವಾರ. ನೆಕ್ಸ್ಟ್ ಇದರಲ್ಲಿ ವಿಘಟಕರ ಕಾರ್ಯ ಅಥವಾ ವಿಘಟಕರ ಪಾತ್ರವೇನು ಅಂತ ಕೇಳ್ತಾರೆ, ಅದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಕಾರ್ಯ. ಸಸ್ಯ ಮತ್ತು ಪ್ರಾಣಿಗಳ ತ್ಯಾಜ್ಯಗಳನ್ನು ವಿಘಟಿಸಿ ಪರಿಸರವನ್ನು ಸ್ವಚ್ಛಗೊಳಿಸುವಿಕೆ. ಸಸ್ಯ ಮತ್ತು ಪ್ರಾಣಿಗಳ ತ್ಯಾಜ್ಯಗಳನ್ನು ವಿಘಟಿಸಿ ಪರಿಸರವನ್ನು ಸ್ವಚ್ಛಗೊಳಿಸಿ ಪರಿಸರ ಸಮತೋಲನವನ್ನು ಕಾಪಾಡುವುದು, ಇದು ವಿಘಟಕರ ಕಾರ್ಯ. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ಇದು ವಿಘಟಕರ ಕಾರ್ಯ ಒಂದು. ಇನ್ನೊಂದು ನೆಫ್ರಾನ್. ನೆಫ್ರಾನ್ ವಿಸರ್ಜನಾಂಗ ವ್ಯೂಹದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ. ನೈಟ್ರೋಜನ್ಯುಕ್ತ ತ್ಯಾಜ್ಯಗಳನ್ನು ವಿಸರ್ಜನೆ ಮಾಡುವುದು, ನೀರು ಮತ್ತು ಅಯಾನುಗಳ ಸಮತೋಲನ. ಇದಿಷ್ಟು ವೆರಿ ವೆರಿ ಇಂಪಾರ್ಟೆಂಟ್ ವಿಸರ್ಜನಾಂಗ ವ್ಯೂಹದ ಅಂಗಗಳ ಕಾರ್ಯಗಳಲ್ಲಿ. ಇನ್ನು ನೆಕ್ಸ್ಟ್ ಬರುವುದು ಸಾಗಾಣಿಕಾ ವ್ಯೂಹದ ಅಂಗಗಳ ಕಾರ್ಯಗಳು. ಅಂದರೆ ರಕ್ತದಲ್ಲಿರುವಂತಹ ಸಾಗಾಣಿಕಾ ಅಂಗಗಳ ಕಾರ್ಯಗಳು. ಒಂದನೇದು ಪ್ಲಾಸ್ಮಾ. ಇವೆಲ್ಲ ರಕ್ತದ ಘಟಕಗಳು. ಕ್ವಶನ್ ಕೇಳ್ಬೋದು, ರಕ್ತದ ಘಟಕಗಳು ಯಾವುವು ಅಂಥೇಳಿ. ಪ್ಲಾಸ್ಮಾ, ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು, ಕಿರುತಟ್ಟೆಗಳು, ಇವೆಲ್ಲ ರಕ್ತದ ಘಟಕಗಳು ಅಂತ ಕರಿತೀವಿ. ಪ್ಲಾಸ್ಮಾ ನೋಡ್ರಿ, ಆಹಾರ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ಕರಗಿದ ರೂಪದಲ್ಲಿ ಸಾಗಿಸುತ್ತದೆ. ಆಹಾರ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ಕರಗಿದ ರೂಪದಲ್ಲಿ ಸಾಗಿಸುತ್ತದೆ. ನೆಕ್ಸ್ಟ್ ಬರೋದು ಕೆಂಪು ರಕ್ತ ಕಣಗಳು, ಆಕ್ಸಿಜನ್ ಮತ್ತು ಇಂಗಾಲದ ಡೈಆಕ್ಸೈಡ್ಗಳ ಸಾಗಾಣಿಕೆ ಮಾಡುತ್ತದೆ. ಕೆಂಪು ರಕ್ತ ಕಣ ಆಕ್ಸಿಜನ್ ಮತ್ತು ಇಂಗಾಲದ ಡೈಆಕ್ಸೈಡ್ಗಳ ಸಾಗಾಣಿಕೆಯನ್ನು ಮಾಡುತ್ತದೆ. ನೆಕ್ಸ್ಟ್ ಬರೋದು ಬಿಳಿ ರಕ್ತ ಕಣಗಳು ರೋಗ ನಿರೋಧಕ ಶಕ್ತಿಯನ್ನು ಉಂಟು ಮಾಡುತ್ತವೆ. ವೈಟ್ ಬ್ಲಡ್ ಸೆಲ್ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದು. ಆಮೇಲೆ ಬರೋದು ಕಿರುತಟ್ಟೆಗಳು ರಕ್ತವು ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ. ರಕ್ತಸ್ರಾವದಲ್ಲಿ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ. ಇನ್ನು ನೆಕ್ಸ್ಟ್ ನೋಡಿರಿ, ಉಚ್ಚ ಮತ್ತು ನೀಚ ಅಭಿಧಮನಿ ಬಗ್ಗೆ ಕೊಟ್ಟಿದ್ದಾರೆ. ಆಕ್ಸಿಜನ್ ರಹಿತ ಅಥವಾ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ದೇಹದ ನಾನಾ ಭಾಗಗಳಿಂದ ಹೃದಯಕ್ಕೆ ತರುವುದು. ಆಕ್ಸಿಜನ್ ರಹಿತ ಅಥವಾ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ದೇಹದ ವಿವಿಧ ಭಾಗಗಳಿಂದ ಹೃದಯಕ್ಕೆ ತರುವುದು ಉಚ್ಚ ಮತ್ತು ನೀಚ ಅಭಿಧಮನಿ. ಇನ್ನು ಮುಂದಕ್ಕೆ ನೆಕ್ಸ್ಟ್ ಬರುವುದು ಪುಪ್ಪಸಕ ಅಭಿಧಮನಿ. ಈ ಪುಪ್ಪಸಕ ಅಭಿಧಮನಿ ಆಕ್ಸಿಜನ್ ಸಹಿತ ರಕ್ತವನ್ನು ಶ್ವಾಸಕೋಶಗಳಿಂದ ಹೃದಯಕ್ಕೆ ತರುವುದು. ಪುಪ್ಪಸಕ ಅಭಿಧಮನಿ ಆಕ್ಸಿಜನ್ ಸಹಿತ ರಕ್ತವನ್ನು ಶ್ವಾಸಕೋಶಗಳಿಂದ ಹೃದಯಕ್ಕೆ ತರುತ್ತದೆ. ಮಹಾ ಅಪಧಮನಿ ಆಕ್ಸಿಜನ್ ಸಹಿತ ರಕ್ತವನ್ನು ದೇಹದ ವಿವಿಧ ಭಾಗಗಳಿಗೆ ಸಾಗಿಸುತ್ತದೆ. ಇನ್ನು ಮುಂದೆ ಪುಪ್ಪಸಕ ಅಪಧಮನಿ ಆಕ್ಸಿಜನ್ ರಹಿತ ರಕ್ತ ಅಥವಾ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನು ಹೃದಯದಿಂದ ಕೊಂಡೊಯ್ಯುತ್ತದೆ. ಆಮೇಲೆ ಬರೋದು ಲೋಮನಾಳಗಳು ರಕ್ತ ಮತ್ತು ಜೀವಕೋಶಗಳ ಮಧ್ಯೆ ವಸ್ತುಗಳ ವಿನಿಮಯ ಮಾಡುತ್ತದೆ. ಈಗ ನೆಕ್ಸ್ಟು ದುಗ್ಧರಸ ಜೀರ್ಣವಾದ ಮತ್ತು ಕರುಳಿನಿಂದ ಹೀರಲ್ಪಟ್ಟ ಕೊಬ್ಬನ್ನು ಸಾಗಿಸುತ್ತದೆ ಮತ್ತು ಜೀವಕೋಶದ ಅಧಿಕ ದ್ರವ ಪದಾರ್ಥಗಳನ್ನು ಮರಳಿ ರಕ್ತಕ್ಕೆ ಹರಿಯುವಂತೆ ಮಾಡುತ್ತದೆ. ಹೃದಯದ ಕವಾಟಗಳು ರಕ್ತವನ್ನು ಹಿಮ್ಮುಖವಾಗಿ ಹರಿಯದಂತೆ ನಿಯಂತ್ರಿಸುತ್ತದೆ. ಹೃದಯದ ಕವಾಟಗಳ ಕಾರ್ಯ ರಕ್ತವನ್ನು ಹಿಮ್ಮುಖವಾಗಿ ಹರಿಯದಂತೆ ಇದು ನಿಯಂತ್ರಿಸುತ್ತದೆ. ಇನ್ನು ನೆಕ್ಸ್ಟ್ ಬರೋದು ಸೆಪ್ಟಮ್ ವಿಭಜಿಸುವ ಭಿತ್ತಿ. ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ ಮಿಶ್ರಣವಾಗದಂತೆ ಹೃದಯವನ್ನು ಎಡಭಾಗ ಮತ್ತು ಬಲಭಾಗಗಳಾಗಿ ವಿಭಜಿಸುತ್ತದೆ. ಇದಿಷ್ಟು ಸಾಗಾಣಿಕಾ ವ್ಯೂಹದ ಅಂಗಗಳ ಕಾರ್ಯಗಳು.